ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಅವರ ಜನ್ಮದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲು ಎಸ್ ಬಂಗಾರಪ್ಪ ವಿಚಾರ ವೇದಿಕೆ ಮುಂದಾಗಿದೆ. ಅಕ್ಟೋಬರ್ ಇಪ್ಪತ್ತಾರರಂದು ಸೊರಬದ ಬಂಗಾರಧಾಮದಲ್ಲಿ ಜನ್ಮದಿನ ಆಚರಣೆಗೆ ಸಿದ್ಧತೆ ನಡೆದಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಚಿವ ಕೆ ಎಚ್ ಮುನಿಯಪ್ಪ ಅವರು ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರಾದ ಆರ್ ವಿ ದೇಶಪಾಂಡೆ, ಸಚಿವ ಸಂತೋಷ್ ಲಾಡ್, ಶಾಸಕ ಗೋಪಾಲಕೃಷ್ಣ ಬೇಳೂರು ಸೇರಿದಂತೆ ಹಲವರು ಆಗಮಿಸಲಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬಂಗಾರಪ್ಪ ವಿಚಾರ ವೇದಿಕೆಯ ಅಧ್ಯಕ್ಷ ವೇಣುಗೋಪಾಲ್ ಅವರು ಮಾಹಿತಿಯನ್ನು ಕೊಟ್ಟರು.
ಮಾಧ್ಯಮದ ಮುಖಾಂತರ ಭಾಳಷ್ಟು ಪ್ರಚಾರ ಸಿಕ್ಕಿ ಪ್ರತಿ ವರ್ಷ ನಮಗೆ ಒಳ್ಳೆಯ ಒಂದು ಜನಕ್ಕೆ ಮೆಸೇಜ್ ಹೋಗಿ ಭಾಳಷ್ಟು ಜನ ಭಾಗಿಯಾಗ್ತಾರೆ. ಆ ಒಂದು ಕ್ರೆಡಿಟು ತಮ್ಗೆ ಸಿಗಬೇಕು ಅಂತ ಮತ್ತೊಮ್ಮೆ ನಾನು ಹೇಳ್ತೀನಿ. ಏನು ಇಪ್ಪತ್ತಾರನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಬಂಗಾರಪ್ಪ ಫೌಂಡೇಶನ್ ಮತ್ತು ವಿಚಾರ ವೇದಿಕೆ ವತಿಯಿಂದ ನಾವು ಯಾವಾಗಲೂ ಒಂದು ನಾಲ್ಕು ಜನ ಸಾಹಿತಿಗಳು, ಕ್ರೀಡೆ ಇರ್ಬೋದು, ರಂಗಭೂಮಿ ಇರ್ಬೋದು ಗುರುತಿಸಿ ನಾವು ಒಂದು ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಅವಾರ್ಡನ್ನು ಕೊಡ್ತಾ ಒಂದು ಲಕ್ಷ ರೂಪಾಯಿ ನಗದು ಮತ್ತು ಕಾ ಒಂದು ಫಲಕವನ್ನು ಕೊಟ್ಟು ಗೌರವಿಸಲಾಗುತ್ತೆ. ಅದೇ ರೀತಿ ನಾವು ಬಹಳ ವಿಶೇಷವಾಗಿ ಇದಕ್ಕೆ ಒಂದು ಒತ್ತು ಕೊಟ್ಟು ನಾಲ್ಕು ಜನನ ನಾವು ಗುರುತಿಸಿದ್ವಿ. ತಮಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಸಾಹಿತ್ಯ ಬಂಗಾರ ಅಂತ ಡಾಕ್ಟರ್ ಕಾಳೇಗೌಡ ನಾಗವಾರ್ ಅವ್ರನ್ನ ನಾವು ಗುರುತಿಸಿದ್ದೀವಿ. ಧರ್ಮ ಬಂಗಾರ ಅಂತ ತಮಗೆಲ್ಲ ಗೊತ್ತಿರ್ಬೋದು. ಗುಬ್ಬಿ ತೋಟದಪ್ಪ ಧರ್ಮ ಸಂಸ್ಥೆ ಅಂತ ಮೆಜೆಸ್ಟಿಕ್ಕಲ್ಲಿದೆ, ಭಾಳ ಹೆಸರುವಾಸಿಯಾದಂಥದ್ದು. ಶಿವಕುಮಾರ ಸ್ವಾಮಿಗಳು ಸಹ ಅಲ್ಲಿ ವಿದ್ಯಾಭ್ಯಾಸನ ಮಾಡಿದ್ರಂತೆ. ಭಾಳಷ್ಟು ಜನ ಗಣ್ಯರು ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಬಡವರಿಗೆ ಭಾಳಷ್ಟು ಇವತ್ತೂ ಅದ್ರ ಬಗ್ಗೆ ಒಂದೆರಡು ವಿಚಾರ ಹೇಳಬೇಕಂದ್ರೆ, ವರ್ಷಕ್ಕೆ ಐನೂರೈವತ್ತು ರೂಪಾಯಿನ ಕಟ್ಸ್ಕೊಳ್ತಾರಂತೆ ಊಟಕ್ಕೆ ಅಂತ, ಅದನ್ನು ಮತ್ತೆ ವಾಪಸ್ ಕೊಡ್ತಾರಂತೆ. ಹುಡುಗ ವಾಪಸ್ ಹೋಗ್ಬೇಕಾದ್ರೆ ವಾಪಸ್ ಕೊಡೋ ಅಂಥ ಒಂದು ಧರ್ಮ ಸಂಸ್ಥೆ ಅದು. ಅದನ್ನು ಗುರುತಿಸಿದ್ದೀವಿ. ಅದಕ್ಕೆ ಅಧ್ಯಕ್ಷರು ಎಲ್ ರೇವಣಸಿದ್ದಯ್ಯನವರು ಅಂತ I P S ತಮಗೆಲ್ಲ ಗೊತ್ತಿದೆ, ಅದಕ್ಕೆ ಈಗ ಅಧ್ಯಕ್ಷರಾಗಿದ್ದಾರೆ. ಆ ಒಂದು ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಒಂದು ಪ್ರಶಸ್ತಿ ಕೊಟ್ಟು ಗೌರವಿಸಬೇಕು ಅಂತ ಗುರುತಿಸಿದ್ದೀವಿ. ಮತ್ತು ಶ್ರೀಮತಿ ರಾಧಾಬಾಯಿ ಮಾದರ್ ಅಂತ ಬೆಳಗಾಮವರು, ಅವರು ಚೌಡಿಕೆ ಕಲಾವಿದರು, ಅವರೂ ಸಹ ಗುರುತಿಸಿದ್ದೀವಿ, ಅವ್ರಿಗೂ ಒಂದು ಗೌರವಿಸಬೇಕು ಅಂತ. ಮತ್ತು ಜೇವರ್ಗಿ ರಾಜಣ್ಣ ರಂಗಭೂಮಿ ಕಲಾವಿದರು, ತಮಗೆಲ್ಲ ಗೊತ್ತಿದೆ. ಒಂದು ಇಂತಹ ಸಂದರ್ಭದಲ್ಲಿ ಒಂದು ಏನು ಬಂಗಾರಪ್ಪನವರ ಚಿಂತನೆಗಳಿತ್ತು, ನಮನ ಚಿಂತನ ಸನ್ಮಾನ ಅಂತ ಒಂದು ಅದೇ ಒಂದು ಬಂಗಾರಪ್ಪ ಚಿಂತನೆಗಳು ವಿಷಯ ಸುಸ್ಥಿರ ಬದುಕು ಪ್ರಸ್ತುತತೆ ಅನ್ನುವಂಥ ವಿಚಾರ ಸಂಕಿರಣವನ್ನು ಆವತ್ತು ಏರ್ಪಾಟು ಮಾಡಿದ್ದೀವಿ. ಅದು ಬೆಳಗ್ಗೆ ಹತ್ತುವರೆಗಿರುತ್ತೆ. ಪ್ರೊಫೆಸರ್ ಎಸ್ ಸಿದ್ದರಾಮಯ್ಯನವರು ಪ್ರಸಿದ್ಧಿ ಕವಿಗಳು ಅದನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಡಾಕ್ಟರ್ ಕಾಳೇಗೌಡ ನಾಗವಾರ್ ಮೈಸೂರು ಅಧ್ಯಕ್ಷತೆ ವಹಿಸಿರ್ತಾರೆ. ಶ್ರೀಮತಿ ಎಚ್ ಎಲ್ ಪುಷ್ಪ ಅಧ್ಯಕ್ಷರು ಕರ್ನಾಟಕ ಲೇಖಕಿಯರ ಸಂಘ, ಮತ್ತು ಡಾಕ್ಟರ್ ಮಂಜುನಾಥ್ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ಶಿವಮೊಗ್ಗ ಅವರು ಭಾಗವಹಿಸ್ತಾರೆ.
D D Manjunath.
D Manjunath.
ಕರೆಕ್ಷನ್ ಆಗಿದೆ, ಡಿ ಮಂಜುನಾಥ್ ಸರಿಯಾಗಿದೆ ಅದು.
ಓ ಹೌದಾ, ಡಿ ಮಂಜುನಾಥ್ ಅವರು ಅವರು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಶಿವಮೊಗ್ಗ, ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದಕ್ಕೆ ವಿಶೇಷವಾಗಿ ಆವತ್ತಿನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಅವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ ವಿ ದೇಶಪಾಂಡೆ ಅವರು, ಮಾಜಿ ಸಚಿವರು, ಅವರು ಭಾಗವಹಿಸ್ತಾರೆ. ಮತ್ತೊಬ್ಬ ಸಚಿವರಾದಂಥ ಶ್ರೀ ಸಂತೋಷ್ ಲಾಡ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆಮೇಲೆ ನಮ್ಮ ಭಾಳ ಆತ್ಮೀಯರಾದಂಥ ಬೇಲೂರು ಗೋಪಾಲಕೃಷ್ಣ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವತ್ತಿನ ಉಪಸ್ಥಿತಿಯಲ್ಲಿ ನಮ್ಮ ತಿಲಕ್ ಕುಮಾರ್ ಇರ್ತಾರೆ, ನಮ್ಮ ಬಂಗಾರಪ್ಪರ ಅಳಿಯವರು ತಿಲಕ್ ಕುಮಾರ್ ಇರ್ತಾರೆ. ಮತ್ತು ವಿದ್ಯಾರ್ಥಿ ವೇದಿಕೆ ಅಧ್ಯಕ್ಷನಾಗಿ ವೇಣುಗೋಪಾಲ್ ನಾಯ್ಕ ನಾವು ಸಹ ಆ ಒಂದು ಕಾರ್ಯಕ್ರಮದಲ್ಲಿ ಇರ್ತೀವಿ. ವಿಶೇಷವಾಗಿ ಕೆ ವಿ ನಾಗರಾಜ ಮೂರ್ತಿಯವರಂಥ ನಾಟಕ ಅಕಾಡೆಮಿ ಅಧ್ಯಕ್ಷರು ಅವರು ಸಹ ಆ ಕಾರ್ಯಕ್ರಮ ಭಾಗವಹಿಸ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಚಿವರು ಆತ್ಮೀಯರಾದ ಮಧು ಬಂಗಾರಪ್ಪರು ವಹಿಸಿಕೊಂಡು ಆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಇದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈ ಇದನ್ನು ಒಂದು ಪ್ರಚಾರ ಸಿಕ್ಕಿ ಹೆಚ್ಚಿನ ಜನಸಂಖ್ಯೆ ಬಂದು ಈ ಕಾರ್ಯಕ್ರಮ ಭಾಗವಹಿಸಬೇಕಂತ ತಮ್ಮ ಮುಖಾಂತರ ವಿಚಾರಿಸ್ತಾ, ಆವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಏನಂದರೆ ಸಂಜೆ ಆಳ್ವಾಸ್ ಸಾಂಸ್ಕೃತಿಕ ವೈಭವ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ವಿದ್ಯಾರ್ಥಿಗಳಿಂದ ಒಂದು ಮೂಡುಬಿದ್ರೆ ಇವ್ರ ಕಡೆಯಿಂದ ಒಂದು ಕಲಾ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಅದು ಭಾಳ ತುಂಬ ಚೆನ್ನಾಗಿರುತ್ತೆ. ಇದು ಆವತ್ತು ಆ ದಿನ ಕಾರ್ಯಕ್ರಮಗಳು ಮಾಧ್ಯಮದ ಮುಖಾಂತರ ಭಾಳಷ್ಟು ಪ್ರಚಾರ ಸಿಕ್ಕಿ ಪ್ರತಿ ವರ್ಷ ನಮಗೆ ಒಳ್ಳೆಯ ಒಂದು.